ಪ್ರಕೃತಿ ಉಳಿಸಲು, ಶುದ್ಧ ವಾತಾವರಣ ನಿರ್ಮಾಣ ಮಾಡಲು ಜನರಿಗೆ ಅರಿವು ಮೂಡಿಸಲು ನವೆಂಬರ್ 5ರಂದು ಹುತ್ತಗಾರ ಗ್ರಾಮ ಪಂಚಾಯತ್ ಹಬ್ಬ ಹಾಗೂ ಸ್ವಯಂ ಪ್ರೇರಿತ ಸ್ವಚ್ಛತಾ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಧರ್ ಡಿ ನಾಯ್ಕ್ ಹೇಳಿದರು. ಹುತ್ತಗಾರ ಗ್ರಾಮ ಪಂಚಾಯತ್ ಕಾರ್ಯಾಲಯದಲ್ಲಿ ಗುರುವಾರ ಆಯೋಜಿಸಿದ್ದ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಗಣೇಶ ನಗರದ ಅಕ್ಷಯ ಗಾರ್ಡನ್ನಲ್ಲಿ ಬುಧವಾರ ನಡೆಯಲಿರುವ ಕಾರ್ಯಕ್ರಮವನ್ನು ಶಾಸಕ ಭೀಮಣ್ಣ ಬಿ ನಾಯ್ಕ್ ಅವರು ಉದ್ಘಾಟಿಸಲಿದ್ದು, ಕೆನರಾ ಲೋಕಸಭಾ ಕ್ಷೇತ್ರದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಉಪಸ್ಥಿತ ಇರಲಿದ್ದಾರೆ. ಹುತ್ತಗಾರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಧರ್ ಡಿ ನಾಯ್ಕ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಚನ್ನಬಸಪ್ಪ ಹಾವಣಗಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಶೋಭಾ ರಮೇಶ್ ನಾಯ್ಕ್, ಮಾಜಿ ಅಧ್ಯಕ್ಷೆ ಹಾಗೂ ಹಾಲಿ ಸದಸ್ಯೆ ಹೇಮಲತಾ ಮಡಿವಾಳ್ ಸೇರಿದಂತೆ ಗ್ರಾಮ ಪಂಚಾಯತ್ ಸದಸ್ಯರು, ಉದ್ಯಮಿ ಪ್ರದೀಪ್ ಭಟ್ ಮತ್ತು ನವೀನ್ ಶೆಟ್ಟಿ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದರು.
ಶುದ್ಧವಾದ ವಾತಾವರಣ, ಆ ಶುದ್ಧವಾದ ವಾತಾವರಣ ಮಾಡಲಿಕ್ಕೆ ಪ್ಲಾಸ್ಟಿಕನ್ನು ನಾವು ತ್ಯಜಿಸಬೇಕು. ಪ್ಲಾಸ್ಟಿಕ್ ಅಂತ ಹೇಳಿದ್ರೆ ಇವತ್ತು ಮನೆ ಮಾತಾಗ್ಬಿಟ್ಟಿದೆ. ಇಂಜೆಕ್ಷನ್ ಟ್ಯೂಬಿಂದ, ಗ್ಲುಕೋಸ್ ಬಾಟ್ಲಿಯಿಂದ ಪ್ರತಿಯೊಂದು ಪ್ಲಾಸ್ಟಿಕ್ ನಮಗೆ ಸರ್ವೇ ಸಾಮಾನ್ಯ. ನಾವು ದಿನದಿತ್ತು, ಯಾಕಂದರೆ ನಾವು ಈಗ ಉದಾಹರಣೆ ಹೇಳ್ಬೇಕಂದ್ರೆ ಸಿರ್ಸಿಯಲ್ಲಿ ಮೀನು ಮಾರ್ಕೆಟಿಗೆ ಹೋದರೆ ಅವತ್ತಿನ ದಿವಸ ಹಿಂದಿನಗಡೆ ಫಸ್ಟ್ ಟೈಮ್ ಒಂದು 20 ವರ್ಷದ ಹಿಂದ್ಗಡೆ ಮೀನು ಮಾರ್ಕೆಟಿಗೆ ಹೋಗ್ಬೇಕಾದ್ರೆ ಕೈ ಚೀಲವನ್ನು ತೊಗೊಂಡು ಹೋಗ್ತಿದ್ವಿ. ಆ ಕೈ ಚೀಲ ಮೀನಿಗಾಗಿ ಒಂದು ಕೈ ಚೀಲ ಇರ್ತಿತ್ತು. ಆದರೆ ಇವತ್ತು ಯಾರೂ ಕೈ ಚೀಲ ತಗೊಳ್ಳೋದು, ಯಾಕಂದರೆ ಅಲ್ಲಿ ಹೋಗ್ತಾರೆ, ಪ್ಲಾಸ್ಟಿಕ್ ಕೊಟ್ಟೆ ಕೊಡ್ತಾರೆ. ಆ ಕಪ್ಪೊಟ್ಟೆಗೆ ಎರಡು ಕೊಟ್ಟೆ ಹಾಕ್ತಾರೆ, ಒಂದು ಪ್ಲಾಸ್ಟಿಕ್ ಮೀನು ಹಾಕ್ಕೊಡ್ತಾರೆ, ಮತ್ತೊಂದು ಅದು ಎರಡು ಕೊಟ್ಟೆ ಮ್ಯಾಕ್ಸಿಮಮ್ ಒಂದು ಭಾನುವಾರ ದಿವಸ ನನ್ನ ಅನಿಸಿಕೆ ಪ್ರಕಾರ ಒಂದು 10 kg plastic ಭಾರಿ ಸಂಡೇ ದಿವಸ ಅಷ್ಟೇ ಉತ್ಪನ್ನ ಆಗ್ತದೆ. ಅದು ಬಳಕೆ ಎಷ್ಟು ಬೇಕು ಅಷ್ಟೇ ತಗೊಂಡು ಈ ಪ್ರಕೃತಿಯನ್ನು ನಾವು ಕಾಪಾಡಬೇಕಂತ.
ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಶೋಭಾ ನಾಯ್ಕ್ ಮಾತನಾಡಿ, ನವೆಂಬರ್ 5ರಂದು ಬೆಳಗ್ಗೆ 10 ಗಂಟೆಗೆ ಗ್ರಾಮ ಪಂಚಾಯತ್ ಕಚೇರಿಯಿಂದ ಅಧ್ಯಕ್ಷರ ಉಪಸ್ಥಿತಿಯಲ್ಲಿ ಸ್ವಯಂ ಪ್ರೇರಿತ ಸ್ವಚ್ಛತಾ ಅರಿವು ಅಭಿಯಾನ ಜಾಥಾಕ್ಕೆ ಚಾಲನೆ ನೀಡಲಾಗುತ್ತದೆ. ನಂತರ ಬೆಳಗ್ಗೆ 11:30 ಗಂಟೆಗೆ ಸಭಾ ಕಾರ್ಯಕ್ರಮ ನಡೆಯಲಿದೆ. ಮಧ್ಯಾಹ್ನ 12 ಗಂಟೆಗೆ ದಿವಗಿ ಟಿಟಿಎಸ್ ಪ್ರೈವೇಟ್ ಲಿಮಿಟೆಡ್ನಿಂದ ಮಾನವ ಸಂಪನ್ಮೂಲದ ಕುರಿತು ಮಾಹಿತಿ ಹಾಗೂ ಎಂಇಎಸ್ ಎಂಎಂ ಕಲಾ ಮತ್ತು ವಿಜ್ಞಾನ ಕಾಲೇಜು ಶಿರಸಿ ವಿದ್ಯಾರ್ಥಿಗಳಿಂದ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಲಾಗುತ್ತದೆ. ಮಧ್ಯಾಹ್ನ 2:30 ಗಂಟೆಯಿಂದ ರಸಮಂಜರಿ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಡಾಕ್ಟರ್ ವೆಂಕಟರಮಣ್ ಹೆಗ್ಡೆ ನಿಸರ್ಗಮನೆ ಅವರಿಂದ ಸಂಜೆ 4 ಗಂಟೆಗೆ ಆರೋಗ್ಯ ಸೂತ್ರ ಕುರಿತು ಉಪನ್ಯಾಸವಿರುತ್ತದೆ ಎಂದರು.
ನಾವು ಮುಖ್ಯವಾಗಿ ಇಲ್ಲಿ ಸ್ವಯಂ ಪ್ರೇರಿತ ಸ್ವಚ್ಛತಾ ಅರಿವು ಅಂದರೆ ಮನುಷ್ಯರೆಲ್ಲರೂ ತಾವೇ ಸ್ವಯಂ ಇಷ್ಟೆಯಿಂದ ಇಲ್ಲಿ ಬಂದು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಅವರು ಭಾಗವಹಿಸಿ ಇಲ್ಲಿಂದ ನಾವು ಅಭಿಯಾನವನ್ನು ಸ್ಟಾರ್ಟ್ ಮಾಡ್ತೇವೆ. ಇಲ್ಲಿ MLA ಅವರು ಬರ್ಬೋದು, ಅಥವಾ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ನಮ್ಮ ಮಾನ್ಯ ಸಂಸದರು ಬರ್ಬೋದು, ಅಥವಾ ಯಾವ ಅಧಿಕಾರಿಗಳು ಕೂಡ ಇಲ್ಲಿ ಬಂದು ಒಂದು ಇಲ್ಲಿಂದ ಸ್ಟಾರ್ಟ್ ಮಾಡುವಂಥ ಒಂದು ಕಾರ್ಯಕ್ರಮ ಸೀದಾ ನಾವು AC office ತನಕ ಹೋಗಿ ಅಲ್ಲಿಂದ ನಾವು ಮಾರ್ಗವಾಗಿ ಅಕ್ಷಯ್ ಗಾರ್ಡನ್ಗೆ ಹೋಗಿ ಮುಟ್ತೇವೆ. ಅಂದರೆ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ ಇದರಲ್ಲಿ ಒಂದು ಹಬ್ಬ, ಇನ್ನೊಂದು ಸ್ವಚ್ಛತಾ ಕಾರ್ಯಕ್ರಮ.
ಈ ವೇಳೆ ಪಿಡಿಒ ಶಿವಕುಮಾರ್ ಎಂಪಿ, ಕಾರ್ಯದರ್ಶಿ ವೆಂಕಟೇಶ್ ಜಿಎಚ್, ಗ್ರಾಮ ಪಂಚಾಯತ್ ಸದಸ್ಯ ರವಿ ನಾಯ್ಕ್, ಫಕೀರಪ್ಪ ಬಾರ್ಕಿ, ನಾಗರಾಜ್ ಮುಕ್ರಿ, ಹೇಮಲತಾ ಮಡಿವಾಳ್, ಚಂದ್ರಪ್ಪ ನಂಜಣ್ಣನವರ್, ಪವಿತ್ರ ಸಾವೆ ಡಯಾಸ್, ಸುಧಾಬಾಯಿ ಭಟ್, ಮಾದೇವಿ ಜಯರಾಮ್ ನಾಯ್ಕ್ ಇದ್ದರು. Nudisiri news desk, Sirsi.